Generation, irrigation, drinking water and industrial consumption. ಈ ನಾಲ್ಕು ಭಾಗಗಳಿಗೆ ನಮ್ಮ ರಾಷ್ಟ್ರದಲ್ಲಿ ಮಳೆಯ ನೀರು ಎಷ್ಟು ಬರುತ್ತೋ ಅದನ್ನು ಎಷ್ಟು ಮಟ್ಟಿಗೆ ನಾವು ಅಣೆಕಟ್ಟೆಗಳನ್ನು ಕಟ್ಟೋದ್ರ ಮುಖೇನ, ಕೆರೆಗಳನ್ನು ನಿರ್ಮಾಣ ಮಾಡೋದ್ರ ಮುಖೇನ ನಾವು ಯಶಸ್ಸನ್ನು ಸಾಧಿಸಿದ್ದೀವಿ ಅನ್ನೋದ್ರ ಬಗ್ಗೆ ಕ್ವಶನೇರ್ ತಯಾರು ಮಾಡಿದ್ದಾರೆ. ಅವರು ಭುವನೇಶ್ವರದಿಂದ ಪ್ರಾರಂಭ ಮಾಡಿದ್ದಾರೆ, ಅಂದರೆ ಒರಿಸ್ಸಾದಲ್ಲಿ. ನಮ್ಮ ರಾಜ್ಯಕ್ಕೆ ಕಳೆದ ಮೂರು ದಿವಸದ ಹಿಂದೆ ಬಂದು ಮೊದಲನೇ ಮೀಟಿಂಗನ್ನು ಮಾಡಿದ್ದಾರೆ. ಆ ಮೀಟಿಂಗ್ನಲ್ಲಿ ನಾನು ಒಬ್ಬ ಸದಸ್ಯ. ನಮ್ಮ ರಾಜ್ಯದಿಂದ ಶ್ರೀಮಾನ್ ಡಿ ಕೆ ಸುರೇಶ್ ಅವರು, ನಾನು, ನಮ್ಮ ಹಾವೇರಿಯ ಶಾಸಕರು
ಸಂಸದರು.
ಶಿವಕುಮಾರ್, ನಾವು ಮೂರು ಜನ ಮೊದಲನೇ ದಿನ ಭಾಗಿಯಾಗಿದ್ವಿ. ಆಮೇಲೆ ಎರಡನೇ ದಿನ ಅವರು ಮೈಸೂರಿಗೆ ಹೋಗಿ ಕೆ ಆರ್ ಎಸ್ ಹೋಗಿ ಕೆ ಆರ್ ಎಸ್ ಅಲ್ಲಿ ಸ್ಟಡಿ ಮಾಡಿ ಅಲ್ಲಿಂದ ರಾಮನಗರಕ್ಕೆ ಬಂದು ರಾಮನಗರದಿಂದ ನಿನ್ನೆ ಬೆಂಗಳೂರಿಗೆ ಬಂದರು. ಮತ್ತೆ ನಾನು ನಿನ್ನೆ ಮೀಟಿಂಗ್ನಲ್ಲಿ ಹಾಜರಾಗಿ ಅವ್ರಿಗೆ ಮೊನ್ನೆ ದಿನ ಕೊಟ್ಟಂಥ ಮನವಿ ಮೂರು ಜನ ಸೈನ್ ಮಾಡಿಕೊಟ್ಟಿದ್ದೇವೆ. ನಾನು, ಡಿ ಕೆ ಶಿವಕುಮಾರ್, ಸುರೇಶ್, ಶಿವಕುಮಾರ್. ನಿನ್ನೆ ದಿನ ಡಿ ಕೆ ಸುರೇಶ್ ಬರಲಿಲ್ಲ. ಅದು ನಾನು ಯಾವುದೇ ರಾಜಕೀಯ ಹೇಳ್ತಾ ಇಲ್ಲ, ಬಹುಶಃ ಬೇರೆ ಕಾರಣಗಳಿರ್ಬೋದು. ಅವರೊಬ್ಬರು ಬರಲಿಲ್ಲ, ನಾವಿಬ್ಬರೂ ಸೈನ್ ಮಾಡಿಕೊಟ್ಟಿದ್ದೇವೆ. ಇಲ್ಲಿ ಬಹಳ ಮುಖ್ಯವಾಗಿ ನಮ್ಮ ರಾಜ್ಯಕ್ಕೆ, ಅದರಲ್ಲೂ ಹಳೆ ಮೈಸೂರಿನ ಹತ್ತು ಜಿಲ್ಲೆಗಳು, ಕೊಡಗು ಸೇರಿ, ನಾನು ಆಮೇಲೆ ಫಿಗರ್ಸ್ ಹೇಳ್ತೀನಿ, ದಯಮಾಡಿ ತಾವೆಲ್ಲ ಬರ್ಕೊಡ್ಬೇಕು. ಕೊಡಗು ಸೇರಿ ಹತ್ತು ಜಿಲ್ಲೆ ಕಾವೇರಿಗೆ ಬೇಸಿನ್ಗೆ ಸೇರಿದ್ದು, ಅಪ್ ಟು ಕೊಳ್ಳೇಗಾಲ ತಗೊಂಡು ಹೋಗೋಣ, ತುಮಕೂರು, ಚಿತ್ರದುರ್ಗ, ಅಲ್ಲಿಂದ ಚಿಕ್ಕಮಗಳೂರಲ್ಲಿ ಕಡೂರು, ತರೀಕೆರೆ ಈ ಭಾಗ, ಅಲ್ಲಿಂದ ಕೋಲಾರ, ಚಿಕ್ಕಬಳ್ಳಾಪುರ, ಇಲ್ಲಿ ಈ ಕಡೆ ಮಂಡ್ಯ, ಮೈಸೂರು, ರಾಮನಗರ, ಅಲ್ಲಿಂದ ಚ ನೋ ಜಿಲ್ಲೆಗಳು ಹೇಳ್ತಾ ಇದ್ದೀನಿ, ಕೂರ್ಗು, ಹೀಗೆ ಹತ್ತು ಜಿಲ್ಲೆಗಳು ಕಾವೇರಿ ಬೇಸಿನ್ಗೆ ಸೇರಿದೆ.
ಚನ್ನಪಟ್ಟಣ ಜಿಲ್ಲೆಗಳು.
ಇಪ್ಪತ್ತು ಜಿಲ್ಲೆಗಳು ಕೃಷ್ಣಾ ಬೇಸಿನ್ಗೆ ಸೇರಿದೆ. ಕಾವೇರಿ ಬೇಸಿನ್ಗೆ ಸೇರಿರ್ತಕ್ಕಂಥ ಈ ಹತ್ತು ಜಿಲ್ಲೆಗಳಿಗೆ ನಾನು ಏನು ಪ್ರಧಾನಮಂತ್ರಿಯಾಗಿ ಆಕ್ಸಿಲರೇಟೆಡ್ ಇರಿಗೇಷನ್ ಪ್ರೋಗ್ರಾಮ್ ಅಂತ ಹೇಳಿ ಈ ರಾಷ್ಟ್ರದ ಅಣೆಕಟ್ಟುಗಳನ್ನು ನೆಹರು ಕಾಲದ ಕಟ್ಟಿರ್ತಕ್ಕಂಥ ಅಣೆಕಟ್ಟುಗಳೇನಿದೆ, ಡ್ಯಾಮ್ಗಳೇನಿದೆ, ಆ ನೀರನ್ನು ಬಳಸ್ತಕ್ಕಂಥದ್ದಕ್ಕೆ ಸಾಧ್ಯ ಆಗದೇ ಇದ್ದ ಕಾರಣ ನಾನು ಆಕ್ಸಿಲರೇಟೆಡ್ ಇರಿಗೇಷನ್ ಪ್ರೋಗ್ರಾಮ್ ಅಂತ ಹೇಳಿ ಒಂದು ಹೊಸ ಯೋಜನೆಯನ್ನು ಸಮ್ಮಿಶ್ರ ಸರ್ಕಾರದಲ್ಲಿ ತಂದೆ. ಅದರಲ್ಲಿ ಎಷ್ಟು ಹಣ ಎಲ್ಲೆಲ್ಲಿ ಹೋಗಿದೆ ಅನ್ನೋದ್ರ ಬಗ್ಗೆನೂ ಚರ್ಚೆ ಮಾಡಿದ್ವಿ. ನಮ್ಮ ರಾಜ್ಯಕ್ಕೆ ಇನ್ನೂ ಎಂಟು ಸಾವಿರ ಕೋಟಿ ಬರಬೇಕು, ಅದು ಕೃಷ್ಣಾ ಬೇಸಿನಿನ ಪ್ರಾಜೆಕ್ಟ್ಗಳಿಗೆ. ಇಲ್ಲಿದೆ, ದಯಮಾಡಿ ಕೊಡ್ತೇನೆ. ಎಂಟು ಸಾವಿರ ಕೋಟಿ ಬರಬೇಕು. ಅದ್ರ ಜೊತೆಗೆ ಕಾವೇರಿ ಬೇಸಿನ್ಗೆ ಏನಾರ ಬಂದಿದೆಯಾ? ಏನೂ ಇಲ್ಲ. ಯಾಕೆ? ಕಾವೇರಿ ಬೇಸಿನ್ನು ಈ ಒಂದು ಸ್ಕೀಮನ್ನು ನಾನು ಜಾರಿಗೆ ತಂದಾಗ ಇದು ಟ್ರಿಬ್ಯುನಲ್ ಅವಾರ್ಡು ನೋಟಿಫೈ ಆಗಿತ್ತಿಲ್ಲ, ಸುಪ್ರೀಂ ಕೋರ್ಟ್ ಡಿಸಿಷನ್ನು ನೋಟಿಫೈ ಆಗಿತ್ತಿಲ್ಲ. ಅದು ನೋಟಿಫೈ ಮಾಡಿಬಿಟ್ರು. ನಾನು ಎಷ್ಟೇ ಪ್ರೊಟೆಸ್ಟ್ ಮಾಡಿದ್ರು ನೋಟಿಫೈ ಆಗೋಯಿತು. ಈಗ ಅದರ ಬಗ್ಗೆ ನಾವೇನೂ ಮಾಡೋಕ್ಕಾಗೋದಿಲ್ಲ. ನಿನ್ನೆ ಹೇಳಿದ್ದೇನೆ ಅದನ್ನು, it is foregone conclusion. ಈ ಕಮಿಟಿ ಈ ವಿಷಯವನ್ನು ಸರ್ಕಾರದ ಗಮನ ರಿಪೋರ್ಟಲ್ಲಿ ತರಬೇಕು. ಅದನ್ನು ಹೇಳಿದ್ದೇನೆ, ಅವರು ಒಪ್ಕೊಂಡಿದ್ದಾರೆ, ಈ ಒಂದು ಅಧಿಕಾರಿಗಳು ಹೇಳಿದ್ದಾರೆ. ಈ ಒಂದು ಕಾವೇರಿ ಬೇಸಿನ್ನ ಪ್ರಾಜೆಕ್ಟ್ಗಳು ಈಗ ನೋಟಿಫೈ ಆದ ಮೇಲೆ ಇದು they are also entitled for the accelerated irrigation ಪ್ರೋಗ್ರಾಮಿಂದ ಫಂಡ್ಸನ್ನು release ಮಾಡೋದು ಅವಶ್ಯಕ. ಇದಕ್ಕೆ ಯಾವುದೇ ತಕರಾರಿಲ್ಲ.
ಇದು ಒಂದು ಫಸ್ಟ್ ಪಾಯಿಂಟ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.